Hi hello families, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಶೆಟ್ಟಿ.
ಸೊ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ನಾನು ಶುರು ಮಾಡ್ತಾ ಇದ್ದೀನಿ. ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತೀರಾ, ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಬಂದ್ಬಿಟ್ಟು ನನಗೆ ಗೂಗಲ್ AdSense ಅಲ್ಲಿ ಸ್ವಲ್ಪ ಕ್ವಶನ್ಸ್ಗಳನ್ನ ಕೇಳಿದ್ರಿ. ಗೂಗಲ್ AdSense ಅಂದ್ರೆ ಏನು, ಗೂಗಲ್ ಆಡ್ಸ್ ಅಂತ ಅಂದ್ರೆ ಏನು, ನನಗ್ ಗೊತ್ತಿರೋಷ್ಟು, ಅಷ್ಟು ದೊಡ್ಡ ಯೂಟ್ಯೂಬರ್ ನಾನಲ್ಲ, ನನಗೆ ಗೊತ್ತಿರೋಷ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಅಷ್ಟೇನೆ. ಗೂಗಲ್ AdSense ಬಗ್ಗೆ ನೆಕ್ಸ್ಟ್ ಇನ್ನ ಮತ್ತೆ ಫಸ್ಟು ಯೂಟ್ಯೂಬ್ ಅಕೌಂಟ್ನ ಹೇಗೆ ಕ್ರಿಯೇಟ್ ಮಾಡೋದು ಅನ್ನೋದನ್ನ ನಿಮ್ಗೆ ಒಂದು ಐಡಿಯಾ ಕೊಡ್ತೀನಿ ಅಷ್ಟೇನೆ. ಫಸ್ಟು ನೀವು ನಾರ್ಮಲ್ ಆಗಿ ಕ್ರಿಯೇಟ್ ನ್ಯೂ ಅಕೌಂಟ್ ಕೊಡಿ, ಜೆನ್ಯೂನ್ ಆಗಿ ಅಕೌಂಟ್ ಇರಲಿ. ನೀವು ಆ ಅಕೌಂಟ್ನ ಯೂಸ್ ಮಾಡ್ಬಿಟ್ಟು ಮತ್ತೆ ಡಿಲೀಟ್ ಮಾಡೋದು, ಮತ್ತೆ ನಿಮ್ಗೆ ಪಾಸ್ವರ್ಡ್ ನೆನಪಿಲ್ಲದೆ ಇರೋದು, ಈ ತರ ಎಲ್ಲ ಮಾಡ್ಕೊಳ್ಬೇಡಿ. ಫಸ್ಟು ಒಂದು ಚೆನ್ನಾಗಿರೋ ಒಂದು ನ್ಯೂ ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಅಕೌಂಟ್ ಎಲ್ಲ ಕ್ರಿಯೇಟ್ ಆದ್ಮೇಲೆ ಅಲ್ಲಿ ಹೇಗೆ ವಿಡಿಯೋಸ್ ಹಾಕ್ಬೇಕು, ಶಾರ್ಟ್ಸ್ ಹಾಕ್ಬೇಕು, ನಾನು ಸ್ಟೆಪ್ ಬೈ ಸ್ಟೆಪ್ನ ನಾನು ಹೇಳ್ತಾ ಹೋಗ್ತೀನಿ. ನೆಕ್ಸ್ಟು ಅದಾದ್ಮೇಲೆ ನಾನು ಸ್ಕ್ರೀನ್ ರೆಕಾರ್ಡ್ ಮಾಡ್ತೀನಿ. ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಂಡು ಅದನ್ನ ನಾನು ನಿಮ್ಗೆ ಇಲ್ಲಿ ಸ್ಕ್ರೀನ್ ಡಿಸ್ಪ್ಲೇ ಮೇಲೆ ಹಾಕ್ತೀನಿ. ಸೊ ಆ ಥರನೇ ನೀವು ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಮಾಡ್ಕೊಂಡು ಹೋಗ್ಬೇಕು. ಸೊ ಅದನ್ನ ನಾನು ನೆಕ್ಸ್ಟ್ ವಿಡಿಯೋ ಅಲ್ಲಿ ಮಾಡ್ತೀನಿ. ಫಸ್ಟ್ ನಾನು ಗೂಗಲ್ AdSense ಅಂತ ಅಂದ್ರೆ ಅದ್ರದ್ದು ಡೀಟೇಲ್ಸ್ ಏನಿದೆ ಅದನ್ನ ನಾನು ಹೇಳ್ಬಿಡ್ತೀನಿ. ಗೂಗಲ್ AdSenseಗೆ ಫಸ್ಟ್ ಹೇಗೆ ಹೋಗ್ಬೇಕು ಅಂತ ಕೇಳಿದ್ವಿ. ಗೂಗಲ್ AdSenseಗೆ ಫಸ್ಟ್ ನೀವು ಗೂಗಲ್ ಅಲ್ಲಿ ಹೋಗ್ಬಿಟ್ಟು, ಗೂಗಲ್ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ, ಸ್ಕ್ರೀನ್ ರೆಕಾರ್ಡ್ ಮಾಡಿ, ನಿಮ್ಗೆ ಅಷ್ಟೊಂದು ಗೊತ್ತಾಗ್ಲಿಲ್ಲ ಅಂತ ಅಂದ್ರೆ ಗೂಗಲ್ ನಾನು ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ನಾನು ಸ್ಕ್ರೀನ್ ರೆಕಾರ್ಡ್ ನ ಇಲ್ಲಿ ಡಿಸ್ಪ್ಲೇ ಮೇಲೆ ಹಾಕ್ತೇನೆ, ಅದನ್ನ ನೀವು ನೋಡ್ಕೊಂಡು ಹೋಗ್ಬೋದು. ಗೂಗಲ್ AdSense ಹೇಗೆ ಓಪನ್ ಮಾಡೋದು ಅಂತ ತೋರಿಸ್ತೀನಿ ಫಸ್ಟ್ ನಾನು. So first Google AdSense type ಮಾಡಿದ್ರ ಗೂಗಲ್ AdSense type ಆಯ್ತು. ಸೊ ಅದಾದ್ಮೇಲೆ ನೆಕ್ಸ್ಟ್ ಇಲ್ಲಿ ಕಾಣುತ್ತೆ ಸೈನ್ ಅಪ್ ಕೇಳುತ್ತೆ, ನೀವು ಬೇಕಾದ್ರೆ ಸೈನ್ ಅಪ್ ಕೊಡ್ಬೋದು. ನಿಮ್ದು ಯಾವ್ದು ಎಕ್ಸಿಸ್ಟಿಂಗ್ ಅಕೌಂಟ್ ಕೊಟ್ಟಿದ್ದೀರಾ ಅಂದ್ರೆ ಅಲ್ಲಿ ಎಕ್ಸಿಸ್ಟಿಂಗ್ ಅಕೌಂಟ್ ಅಂತ ಒಂದು ಕೇಳುತ್ತೆ. ಯಾವ್ದು ಎಕ್ಸಿಸ್ಟಿಂಗ್ ಅಕೌಂಟ್ ಕೊಟ್ಟಿದ್ರೆ ನೀವು ನೀವು ಕೊಡ್ಬೋದು, ಇಲ್ಲಾಂದ್ರೆ ಸಿಕ್ ಸಿಕ್ಕಿದ ಎಕ್ಸಿಸ್ಟಿಂಗ್ ಅಕೌಂಟ್ ನ ಕೊಡಕ್ ಹೋಗ್ಬೇಡಿ. ಸೊ ನಿಮ್ಗೆ ಎಕ್ಸಿಸ್ಟಿಂಗ್ ಅಕೌಂಟ್ ಅಂತ ಗೊತ್ತಾಗ್ಲಿಲ್ಲ ಅಂತ ಅಂದ್ರೆ ಆ ಯಾರು ದೊಡ್ಡ ಯೂಟ್ಯೂಬರ್ಸ್ಗಳು ಆ ಎಲ್ಲ ವಿಡಿಯೋಸ್ ಮಾಡಿ ಹಾಕಿರ್ತಾರೆ, ಟೆಕ್ ಚಾನಲ್ ಅವರು, ಹೋಗಿ ನೀವು ಸರ್ಚ್ ಮಾಡ್ಬೋದು ಏನು ಎಕ್ಸಿಸ್ಟಿಂಗ್ ಅಕೌಂಟ್ ಅಂತ ಅಂದ್ರೆ. ಎಕ್ಸಿಸ್ಟಿಂಗ್ ಅಕೌಂಟ್ ಅಂದ್ರೆ ಬೇರೆ ಏನಿಲ್ಲ, ಎಕ್ಸ್ಟ್ರಾ ಒಂದ್ I D create ಮಾಡ್ಕೊಂಡಿರ್ತೀರ, ಅದನ್ನ ಅಲ್ಲಿ ಅಟ್ಯಾಚ್ ಮಾಡಿರ್ತೀರ ನೀವು add add new existing account ಅಂತ. ಸೊ ಅದೇ ಇಲ್ಲಿ ತಗೊಳ್ಳೋದು ಅಷ್ಟೇ, ಬೇರೆ ಇನ್ನೇನಿಲ್ಲ. ಸೊ ನೆಕ್ಸ್ಟ್ ಇಲ್ಲಿ ನನ್ಗೆ ಸೈನ್ ಅಪ್ ಕೇಳ್ತಿದೆ. ಸೈನ್ ಅಪ್ ಕೇಳಿದಾಗ ನಾನು ನನ್ನ ಯೂಟ್ಯೂಬ್ ಚಾನಲ್ದು ಏನ್ ಕೊಟ್ಟಿದ್ದೆ ಅದನ್ನೇನೆ ಎಕ್ಸಿಸ್ಟಿಂಗ್ ಅಕೌಂಟ್ನ ನಾನು ಕೊಡ್ತಾ ಇದ್ದೀನಿ. ಸೊ ನಂದು ಎಕ್ಸಿಸ್ಟಿಂಗ್ ಅಕೌಂಟು ಏನಿದೆ ಅದನ್ನ ನಾನು ಕೊಟ್ಟೆ, ಓಪನ್ ಆಗಿ. ಇಲ್ಲಿ ಹೋಮ್ ಮೇಲೆ ಒಂದು ತ್ರೀ ಲೈನ್ಸ್ ತರ ಕಾಣ್ತಿದೆಯಲ್ಲ, ಇಲ್ಲಿ ಹೋಮ್ ಕಾಣ್ತಿದೆ, ಆಡ್ಸ್ ಕಾಣ್ತಿದೆ, ಸೈಟ್ಸ್ ಕಾಣ್ತಿದೆ. ನೆಕ್ಸ್ಟ್ ಇಲ್ಲಿ ಪೇಮೆಂಟ್ಸ್ ಕಾಣ್ತಾ ಇದೆ. ಪೇಮೆಂಟ್ಸ್ ಅಲ್ಲಿ ವೆರಿಫಿಕೇಶನ್ ಚೆಕ್, ನೀವು ಏನ್ ಚೆಕ್ ಮಾಡ್ಕೊಳ್ಬೇಕು ಆ ಅದನ್ನ ವೆರಿಫಿಕೇಶನ್ ಚೆಕ್ ಮಾಡ್ಕೊಂಡಾದ್ಮೇಲೆ ಸೊ ನಂದು ನೋಡ್ತಾ ಇರ್ಬೋದು ನೀವು, ನಂದು I D verification ಕೂಡ ಆಗಿದೆ. ಅದಾದ್ಮೇಲೆ ಅಡ್ರೆಸ್ ವೆರಿಫಿಕೇಶನ್ ಕೂಡ ಆಗಿದೆ. ಸೊ ಇಷ್ಟು ಆಗಿದೆ. I D verification ಮಾತ್ರ ನೀವು ಕೊಡುವಾಗ ತುಂಬಾ ಹುಷಾರಲ್ಲಿ ಕೊಡ್ಬೇಕು, ತುಂಬಾ ಅಂದ್ರೆ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆನೆ ನಿಮ್ಗೆ ತುಂಬಾ ಅಂದ್ರೆ ತುಂಬಾ ಹುಷಾರಾಗಿ ನೀವು I D verification ಕೊಡ್ಬೇಕು. ತ್ರೀ ಟೈಮ್ಸ್ ಅಷ್ಟೇ ನಿಮ್ಗೆ ಲಿಮಿಟೇಷನ್ಸ್ ಇರುತ್ತೆ. ನೆಕ್ಸ್ಟ್ ಅದಾದ್ಮೇಲೆ ನಿಮ್ದು I D verification ಎಲ್ಲ ತಗೊಂಡಾದ್ಮೇಲೆ ನಿಮ್ಗೆ Google AdSense ಬರೋದು. Google AdSense ನಿಮ್ಗೆ ಒನ್ ವೀಕ್ ಅಥವಾ ಮ್ಯಾಕ್ಸ್ ಟು ಮ್ಯಾಕ್ಸ್ ನೀವು ದೂರ ಏನಾರು ಇದ್ದೀರಾ ಅಂತ ಅಂದ್ರೆ ಇಲ್ಲ, ಮ್ಯಾಕ್ಸಿಮಮ್ ಒಂದು ಒನ್ ವೀಕ್ ಅಲ್ಲೇ ಬರುತ್ತೆ. ಸೊ ನನ್ಗೂ ಕೂಡ ತುಂಬಾ ಜನ ಕ್ವಶನ್ಸ್ ಕೇಳಿದ್ರು, ಆ ಇನ್ನು ಒನ್ ಮಂತ್ ಆದ್ರೂ ನನ್ಗೆ ಆಡ್ಸೆನ್ಸ್ ಬಂದೇ ಇಲ್ಲ ಅಂತ. ಮೇ ಬಿ ರಿಜೆಕ್ಟ್ ಆಗಿರ್ಬೋದು, ಒಂದ್ಸತಿ ಚೆಕ್ ಮಾಡಿ ನೋಡಿ, ಅಥವಾ ಬೇರೆ ಏನಾದ್ರು ಪ್ರಾಬ್ಲಮ್ ಮಾಡಿದಿರಾ ಒಂದ್ಸತಿ ಚೆಕ್ ಮಾಡ್ಬಿಟ್ಟು ನೋಡಿ ಅಂತ ಹೇಳ್ತೀನಿ. ಸೊ ಒಬ್ರು ಕ್ವಶನ್ ಕೇಳಿದ್ನ ನಾನು ಕ್ಲಿಯರ್ ಮಾಡಿದ್ದೀನಿ. ನೆಕ್ಸ್ಟ್ ಇನ್ನ ಯಾರೇನ್ ಕ್ವಶನ್ ಕೇಳಿದಾರೆ ನೋಡೋಣ ಬನ್ನಿ. ಲಾಸ್ಟ್ ನನ್ನ Google AdSense ವಿಡಿಯೋಗೆ ತುಂಬಾ ಜನ ನನ್ಗೆ ಕಂಗ್ರಾಟ್ಸ್ ಹೇಳಿದ್ದೀರಾ, ತುಂಬಾನೇ ಖುಷಿ ಪಟ್ಟಿದ್ದೀರಾ. ನನ್ನ ಖುಷಿಯಲ್ಲಿ ನಿಮ್ಮ ಖುಷಿನೂ ಕಂಡಿದ್ದೀರಾ. ಆ ತುಂಬಾ ಖುಷಿ ಆಯ್ತು ನನ್ಗೆ. ಹ್ಮ್ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಆ ನನ್ನ ಖುಷಿಗೆ ನೀವೇ ಕಾರಣ ಹೇಳ್ಬೇಕು ಅಂತ ಅಂದ್ರೆ. ಸೊ ನನ್ಗೆ ಇಲ್ಲೊಬ್ರು ಕ್ವಶನ್ ಕೇಳಿದ್ದಾರೆ, ಆ ಎಷ್ಟು ಜನ ಕಂಗ್ರಾಟ್ಸ್ ಹೇಳಿದಾರೆ ಅದನ್ನ ನಾನು ತೋರ್ಸಿದ್ದೀನಿ. ನನ್ಗೆ ಕ್ವಶನ್ ಕೇಳಿದ್ದಾರೆ ಇಲ್ಲಿ. ನೆಕ್ಸ್ಟ್ I D verification ಮಾಡಿದಾಗ second step, so second step ಅಂತೆ ಅವ್ರಿಗೆ ರೆಡ್ ಮಾರ್ಕ್ ಬಂದಿತ್ತು ಸಿಸ್, ಮತ್ತೆ ಅದಕ್ಕೆ ಅದು ಹೇಗೆ ಸರಿ ಮಾಡ್ಕೊಂಡ್ರಿ ಅದು ಡೀಟೇಲ್ ಆಗಿ ಹೇಳ್ಬೇಕಿತ್ತು ಸಿಸ್, ನನ್ಗೂ ಸೇಮ್ ಪ್ರಾಬ್ಲಮ್ ಆಗಿತ್ತು, ಹೇಗೆ ಸರಿ ಮಾಡ್ಕೊಂಡ್ರಿ ಅಂತ ಕೇಳ್ತಿದ್ದಾರೆ. I D verification may be ನಿಮ್ದು ಫೇಲ್ ಆಗಿದೆ ಅಂತ ಅನ್ಸುತ್ತೆ. ನೀವು ರೆಡ್ ಮಾರ್ಕ್ ಅಲ್ಲಿ ಬಂದಿದೆ ಅಂತ ಅಂದ್ರೆ ಫೇಲ್ಡ್ ವೆರಿಫಿಕೇಶನ್ ಅಂತ ತೋರಿಸ್ತಾ ಇರತ್ತೆ, ನೋಡ್ಕೊಳ್ಳಿ. ಅದು ರೆಡ್ ಮಾರ್ಕ್ ಅಂತ ಅಂದ್ರೆ ಅದೇನೇನೆ ಆ ಒಂದ್ ಒಂದ್ ಟೈಮು ಕರೆಕ್ಟಾಗೆ ಕೊಡಿ, ಫಸ್ಟ್ ಟೈಮ್ ಕೊಡುವಾಗ್ಲೇ ಕರೆಕ್ಟಾಗಿ ಕೊಡಿ. ಮೂರೇ ಸತಿ ಅದಕ್ಕೆ ಟೈಮ್ ಇರೋದು. ನೀವೇನಾದ್ರೂ ಅಪ್ಪಿ ತಪ್ಪಿ ಕಂಟಿನ್ಯೂಸ್ ಕೊಟ್ಟಿ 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 ಬ್ಲಾಕ್ ಮಾಡ್ಬಿಟ್ಬೇಡಿ. ನಂತರ ನಂದು ಹಳೇ ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ, ಅದ್ರಲ್ಲಿ ನೀವು ನೋಡ್ಬೋದು ನನ್ಗೆ ಏನು ಪ್ರಾಬ್ಲಮ್ ಆಗಿದೆ ಅಂತ ಎಲ್ಲ ನಾನು ಡೀಟೇಲ್ ಟು ಡೀಟೇಲ್ ಹೇಳಿದ್ದೀನಿ. ಹೋಗಿಲ್ಲ ಅಂತ ಅಂದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ, ಆ ತಪ್ಪನ್ನು ನೀವು ಮತ್ತೆ ಮಾಡ್ಬೇಡಿ ಅಂತ ಹೇಳ್ತಾ ಇದ್ದೀನಿ ನಾನು. ಸೊ ಏನು ಇಲ್ಲ ಸಿಸ್ಟರ್, ಆ ಶೈಲಾ ವೀರು ಕ್ರಿಯೇಟಿವ್ ವರ್ಲ್ಡ್ ಅವ್ರು ಈ ಕ್ವಶನ್ ಕೇಳಿರೋದು. ಸೊ ಅವರು ಮೇ ಬಿ ಚಾನಲ್ ಇದೆ ಅಂತ ಅನ್ಸುತ್ತೆ. ಆ, ಅವ್ರದ್ದು ಚಾನಲ್ ಇದೆ, one point ninety five K subscriber ಇದ್ದಾರೆ ಅವ್ರಿಗೂ ಕೂಡ. ಸೊ ಏನು ಇಲ್ಲ ಸಿಸ್ಟರ್, ಇದು ನೀವು ಬಂದ್ಬಿಟ್ಟು ನಿಮ್ದು I D may be block ಆಗಿದೆ ಅಂತ ಅನ್ಸುತ್ತೆ. ಪ್ರಾಬ್ಲಮ್ ಏನಿಲ್ಲ, ಒನ್ ಮಂತ್ ವರ್ಗೂ ಅವ್ರು ನಿಮ್ಗೆ ಟೈಮ್ ಕೊಟ್ಟಿರ್ತಾರೆ, ವೆಯ್ಟ್ ಮಾಡ್ತಾರೆ. ಅಲ್ಲಿವರೆಗೂ ಏನೇನು ಮಾಡ್ಬೇಡಿ, ಅದನ್ನ ಅದ್ರ ಪಾಡಿಗೆ ಅದನ್ನ ಬಿಡಿ.
ಆಟೋಮೆಟಿಕ್ ಆಗಿ ಅದು ರೀ ಓಪನ್ ಆಗುತ್ತೆ ನಿಮ್ಗೆ. ನಿಮ್ಗೆ ರೀ I D verification ಮಾಡಕ್ಕೆ ಅದು ಬಂದೇ ಬರುತ್ತೆ. ನಿಮ್ಗೆ ಹೇಗಿದ್ರು ಮೇಲ್ ಇದೆ ಅಲ್ವಾ, ಮೇಲ್ ಅಲ್ಲಿ ನಿಮ್ಗೆ ಖಂಡಿತವಾಗ್ಲೂ ಅವರು ಕಳಿಸ್ತಾರೆ ಯಾವಾಗ ನಿಮ್ಗೆ I D verification ಮಾಡ್ಬೇಕು ಅಂತ. ಅಪ್ ಟು ಡೇಟ್ ನಿಮ್ಗೆ ಕೊಡ್ತಾ ಇರ್ತಾರೆ, ನಿಮ್ಗೆ ಏನು ಪ್ರಾಬ್ಲಮ್ ಆಗಿದೆ, ಏನ್ರಿಂದ ಮಾಡ್ಕೊಂಡ್ರಿ ಅಂತ. ಸೊ ಅದನ್ನ ನೋಡ್ಕೊಂಡು ಮಾಡ್ಕೊಳ್ಳಿ ಆರಾಮ್ಸೆ, ಏನ್ ತೊಂದ್ರೆ ಇಲ್ಲ ಅದ್ರಿಂದ. ಸೊ ಆರಾಮ್ಸೆ ಮಾಡ್ಕೊಂಡೋಗಿ, ಏನು ತೊಂದ್ರೆ ಆಗೋದಿಲ್ಲ. ಗಡಿಬಿಡಿ ಮಾಡ್ಕೊಳ್ಬೇಡಿ ಅಷ್ಟೇನೆ ನಾನು ಹೇಳೋದು. ಆ, ಗಡಿಬಿಡಿ ಮಾಡ್ಕೊಳ್ತಾ ಅಂತ ಅಂದ್ರೆ ಎಡವಟ್ಟಾಗಿ ಹೋಗ್ಬಿಡುತ್ತೆ. ಆ, ಇದು ವಿಡಿಯೋ ಮೇ ಬಿ ಪಾರ್ಟ್ ಟೂನು ಬರ್ಬೋದು. ಈ ವಿಡಿಯೋದಲ್ಲೇನೆ ನಾನು ತೋರಿಸ್ತೀನಿ ನಿಮ್ಗೆ ಹೇಗೆ ವಿಡಿಯೋನ ಅಪ್ಲೋಡ್ ಮಾಡೋದು ಅಂತ ಅಂದ್ಬಿಟ್ಟು. ಸೊ ಇಷ್ಟೆಲ್ಲ ಆಯ್ತು, ಇದು ಗೂಗಲ್ AdSense ಬಗ್ಗೆ ಮುಗೀತು. ಸೊ ಗೂಗಲ್ AdSense ಅಂದ್ರೆ ಏನು? ಸೊ